ಇವರಿಬ್ರು ಎಷ್ಟು ಸಂತೋಷವಾಗಿದ್ದಾರೆ. ಈ ಸಮಯದಲ್ಲಿ ನಾನು ಇವ್ರ ಮಧ್ಯೆ ಹೋದ್ರೆ ಚೆನ್ನಾಗಿರಲ್ಲ. ಮತ್ತೆ ಯಾವಾಗಾದ್ರೂ ಅವಳನ್ನ ಮಾತಾಡ್ಸಿದ್ರೆ ಆಯ್ತು. ಅಮ್ಮ,
ಯಲ್ಲಮ್ಮ, ನೀನೇನಿಲ್ಲಿ? ಯಾವ ಕಡೆ ಹೊರಟಿದ್ದೆ?
ಅದು ನನಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗ್ತಾ ಇದ್ದೆ. ಹಾಗೆ ನೀವು ಕಾಣಿಸಿದ್ರಿ, ಹೀಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀವೇನೋ ಅಭ್ಯಾಸ ಮಾಡ್ತಾ ಇದ್ರಿ, ತೊಂದರೆ ಕೊಡೋದು ಬೇಡ ಅಂತ ಹೊರಟೆ ಅಷ್ಟೆ.
ಅದು ಯಲ್ಲಮ್ಮ, ಹಾಗೆ ಸುಮ್ಮನೆ ಇವನು ಬಿಲ್ವಿದ್ಯೆಯನ್ನು ಹೇಳಿಕೊಡುತ್ತಿದ್ದ ಅಷ್ಟೆ.
ನನಗೆ ಆಶ್ರಮದಲ್ಲಿ ಕೆಲಸವಿದೆ, ನಾನು ಹೊರಡುತ್ತೇನೆ.
ಅಕ್ಕ, ನಾನು ಹೋಗಿ ಬರ್ತೀನಿ.
ಓ, ಅರಮನೆ ಕಡೆಗೆ ಹೊರಟಾ?
ಇನ್ನೇನು ಮಾಡೋದು, ಹೋಗ್ಲೇಬೇಕಲ್ಲ.
ಯಾಕೋ ಹಂಗಂತ್ಯ? ನಿನಗೆ ಸೇನೆಗೆ ಸೇರಕ್ಕೆ ಇಷ್ಟ ಇರಲಿಲ್ಲ, ಆದ್ರೆ ಆ ಯಲ್ಲಮ್ಮ ನಿನಗ್ ಮಣ್ಣು ಮುಕ್ಕಿಸ್ಬೇಕು ಅಂತ ಸೇನೆಗೆ ಸೇರೋ ಹಾಗೆ ಮಾಡಿದ್ಲು. ಆದ್ರಿಂದ ನಿನಗೆ ಒಳ್ಳೇದಾಗ್ತಿದೆ. ಅವಳು ಮಾಡಿದ ಉಪಾಯ ಅವಳಿಗೆ ತಿರುಗೋಡಿಯೋ ಥರ ಆಗ್ತಿದೆ. ಇದಕ್ಕೆ ನೀನ್ ಖುಷಿ ಪಡ್ಬೇಕು.
ಖುಷಿ ಏನೋ ಇದೆ ಅಕ್ಕ, ಆದರೆ ಈ ಕೆಲಸ ನನಗೀಗಲೂ ಇಷ್ಟ ಇಲ್ಲ. ಆದರೆ ಈ ಕೆಲಸದಿಂದನೇ ಯಲ್ಲಮ್ಮ ಸಿಗ್ತಾಳೆ ಅನ್ನೋದಾದರೆ ಏನು ಮಾಡಲಿ, ಬಿಡೋಕ್ಕಾಗಲ್ವಲ್ಲ.
ನೋಡು, ಏನೇ ಆದ್ರೂ ಸರಿ, ನಿನ್ನ ಆ ಎಲ್ಲಮ್ಮನ ಮದುವೆ ಆಗೋವರೆಗೂ ಈ ಕೆಲಸ ಮಾತ್ರ ಬಿಡಬೇಡ. ಅವಳನ್ನ ಪಡ್ಕೊಳ್ಳೋದಕ್ಕೆ ಇದು ಒಂದೇ ನಿನ್ ಕೈಯಲ್ಲಿರೋ ಅಸ್ತ್ರ. ನೋಡು, ಏನೋ ಒಂದ್ ಮಾಡಿ ನೀನು ಯಲ್ಲಮ್ಮ ಒಳ್ಳೆ ಜೋಡಿ ಅಂತ ನಿಮ್ ಬಾವನ್ ತಲೆಗೂ ತುಂಬಿದೀನಿ. ನೀನಿವಾಗ ಕೆಲ್ಸಕ್ಕೆ ಹೋಗ್ತಿರೋದಕ್ಕೆ ಅವ್ರಿಗೂ ನಿನ್ ಮೇಲೆ ಈಗೀಗ ಸ್ವಲ್ಪ ನಂಬಿಕೆ ಬರ್ತಾ ಇದೆ. ಈ ಸಮಯದಲ್ಲಿ ಏನು ಹೆಚ್ಚು ಕಡಿಮೆ ಆಗ್ಬಾರ್ದು, ಆ ಥರ ನಡ್ಕೊಳ್ಳೋ ಜವಾಬ್ದಾರಿ ನಿಂದು. ಆ ಎಲ್ಲಮ್ಮನ್ನ ಪಡ್ಕೊಳ್ಳೋದಕ್ಕೆ ನೀನ್ ಇದನ್ನೆಲ್ಲ ಮಾಡ್ತಿದ್ಯಾ ಅಂತ ಯಾರಿಗೂ ಗೊತ್ತೇ ಆಗ್ಬಾರ್ದು.
ರೇಣುಕೆ, ನಾನು ಇಲ್ಲಿಗೆ ಬಂದು ನಿಮಗೆ ತೊಂದರೆ ಕೊಟ್ಟನೋ ಏನೋ. ಜಮದಗ್ನಿಗೆ ಮುಜುಗರ ಆಯಿತು ಅನ್ಸುತ್ತೆ.
ಮುಜುಗರವೂ ಇಲ್ಲ, ಏನೂ ಇಲ್ಲ ಯಲ್ಲಮ್ಮ. ಮುಜುಗರ ಪಡುವಂಥದ್ದೇನೂ ಆಗಲಿಲ್ಲ. ಅವನು ಬಿಲ್ವಿದ್ಯೆ ಕಲಿಸುತ್ತಿದ್ದ, ನಾನು ಕಲಿಯುತ್ತಿದ್ದೆ ಅಷ್ಟೇ.
Udho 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 Renuka Yellamma Sri Renuka Yellamma.